ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಬಾಲಕಾಂಡದಲ್ಲಿ ಋಷ್ಯಶೃಂಗ ಚರಿತ್ರವನ್ನು ವಿವರಿಸುವ ಒಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ದಶರಥನು ಪುತ್ರಾರ್ಥವಾಗಿ ಅಶ್ವಮೇಧ ಯಾಗವನ್ನು ಮಾಡುವನೆಂಬ ವಾಕ್ಯವನ್ನು ಕೇಳಿ ಸಾರಥಿಯಾದ ಸುಮಂತ್ರನು ರಾಜನನ್ನು ಕುರಿತು ಏಕಾಂತದಲ್ಲಿ, ಎಲೈ ಮಹಾರಾಜನೇ, ಋತ್ವಿಕ್ಕುಗಳು ನಿನಗೆ ಅಶ್ವಮೇಧ ಯಾಗವನ್ನು ಮಾಡಬೇಕೆಂದು ಉಪದೇಶಿಸಿರುವವರಲ್ಲವೇ? ನಾನಾದರೂ ಇದನ್ನು ಇತಿಹಾಸ ರೂಪವಾಗಿ ಮೊದಲೇ ಕೇಳಿದ್ದೆನು. ಪೂಜ್ಯನಾದ ಸನತ್ಕುಮಾರನು ನಿನ್ನ ಸಂತಾನ ಪ್ರಾಪ್ತಿ ವಿಷಯವಾಗಿ ಈಗ ನಡೆಯಬಹುದಾದ ಕೆಲವು ವೃತ್ತಾಂತಗಳನ್ನು ಕುರಿತು ಅನೇಕ ಋಷಿಗಳ ಮುಂದೆ ಮೊದಲೇ ಒಂದು ಕಥೆಯನ್ನು ಹೇಳಿರುವನು. ಅದನ್ನು ಹೇಳುವೆನು, ಕೇಳು. ಕಶ್ಯಪನಿಗೆ ವಿಭಾಂಡಕನೆಂಬ ಒಬ್ಬ ಪುತ್ರನುಂಟು. ಮುಂದೆ ಅವನಿಗೆ ಋಷ್ಯಶೃಂಗನೆಂಬ ಪುತ್ರನೊಬ್ಬನು ಹುಟ್ಟುವನು. ಆ ಋಷಿಯು ಯಾವಾಗಲೂ ಕಾಡಿನಲ್ಲಿಯೇ ಬೆಳೆದು ಅಲ್ಲಲ್ಲಿ ಸಂಚರಿಸುತ್ತಾ ತನ್ನ ತಂದೆಯ ಶುಶ್ರೂಷೆಯೊಂದಲ್ಲದೆ ಮತ್ತಾವುದನ್ನು ಕಂಡು ತಿಳಿಯುವವನಲ್ಲ. ಆತನು ವನಪ್ರದೇಶವನ್ನು ಹೊರತು ಬೇರೆ ಗ್ರಾಮಗಳನ್ನಾಗಲಿ ಗ್ರಾಮವಾಸಿಗಳನ್ನಾಗಲಿ ಕಾಣುವವನಲ್ಲ. ಹೀಗೆ ಆ ಮಹಾತ್ಮನು ನಡೆಸಿಕೊಂಡು ಬರುತ್ತಿರುವ ಬ್ರಹ್ಮಚರ್ಯವು ಭಂಗ ಹೊಂದಿ ಆತನು ಗೃಹಸ್ಥನಾಗುವನು. ಆದುದರಿಂದ ಅವನ ಬ್ರಹ್ಮಚರ್ಯವು ಎರಡು ಬಗೆಯಾಗುವುದು. ಲೋಕಪ್ರಸಿದ್ಧವಾದ ಅಜಿನ ದಂಡಾದಿಗಳನ್ನು ಧರಿಸಿ ನಡೆಯುವ ಬ್ರಹ್ಮಚರ್ಯ ವ್ರತವೊಂದು, ಸ್ಮೃತಿಕರ್ತರಾದ ಬ್ರಾಹ್ಮಣರು ಹೇಳಿರುವಂತೆ ವಿವಾಹವಾದ ಮೇಲೆ ನಿಯತ ಕಾಲಕ್ಕೆ ಪತ್ನಿಯೊಡನೆ ಪತ್ನಿಯೊಡಗೂಡುವುದು ಮತ್ತೊಂದು. ಹೀಗೆ ದ್ವೈವಿಧ್ಯವನ್ನು ಹೊಂದುವುದು. ಹೀಗೆ ಅಗ್ನಿಹೋತ್ರಗಳನ್ನು ನಡೆಸುತ್ತಾ ಪಿತೃಶುಶ್ರೂಷೆಯನ್ನು ಮಾಡಿಕೊಂಡು ಮೊದಲನೆಯ ಬ್ರಹ್ಮಚರ್ಯದಲ್ಲಿಯೇ ಕೆಲವು ಕಾಲವನ್ನು ಋಷ್ಯಶೃಂಗನು ಕಳೆಯುವನು. ಅಂದರೆ ದಂಡಾದಿಗ ಅಜಿನ ದಂಡಾದಿಗಳನ್ನು ಧರಿಸಿ ತಂದೆಯೊಡನೆ ಇರುವರು. ಈ ಬ್ರಹ್ಮಚರ್ಯದಲ್ಲಿ ಇರುವಾಗಲೇ ಪ್ರತಾಪವಂತನಾದ ರೋಮಪಾದನೆಂಬ ರಾಜನೊಬ್ಬನು ಅಂಗದೇಶಕ್ಕೆ ರಾಜನಾಗಿ ಬರುವನು. ಆ ರಾಜನು ಧರ್ಮವನ್ನು ಅತಿಕ್ರಮಿಸುವುದರಿಂದ ಆತನ ದೇಶದಲ್ಲಿ ಅನಾವೃಷ್ಟಿಯಿಂದ ಬಹಳ ಭಯಂಕರವಾದ ಕ್ಷಾಮ ಉಂಟಾಗುವುದು. ಈ ಕ್ಷಾಮವು ಬಹುಕಾಲದವರೆಗೆ ಅವನ ದೇಶದಲ್ಲಿ ನೆಲೆಯಾಗಿ ನಿಲ್ಲುವುದರಿಂದ ಆ ರಾಜನು ಚಿಂತಾಕ್ರಾಂತನಾಗಿ ಅನೇಕ ಶಾಸ್ತ್ರಗಳನ್ನು ಕೇಳಿ ಒಂದಾನೊಂದು ದಿನ ಜ್ಞಾನವೃದ್ಧರಾಗಿಯೂ ವಯೋವೃದ್ಧರಾಗಿಯೂ ಇರುವ ಬ್ರಾಹ್ಮಣರೆಲ್ಲರನ್ನೂ ಕರೆಸಿ, ಎಲೈ ಬ್ರಾಹ್ಮಣೋತ್ತಮರೇ, ನೀವು ಸಮಸ್ತ ಧರ್ಮಗಳನ್ನು ಕೇಳಿರುವಿರಿ. ಲೋಕ ವ್ಯಾಪಾರಗಳೆಲ್ಲವೂ ನಿಮಗೆ ಚೆನ್ನಾಗಿ ತಿಳಿದಿರುವವು. ನಮ್ಮ ದೇಶದಲ್ಲಿ ಈ ಅನಾವೃಷ್ಟಿಗೆ ಕಾರಣವೇನು? ಇದಕ್ಕೆ ಪ್ರಾಯಶ್ಚಿತ್ತವಾವುದು? ನಡೆಸಬೇಕಾದ ನಿಯಮಗಳೇನು? ಇವೆಲ್ಲವನ್ನು ನನಗೆ ಅನುಗ್ರಹಿಸಿ ತಿಳಿಸಬೇಕು ಎಂದು ಪ್ರಾರ್ಥಿಸುವನು. ಅದನ್ನು ಕೇಳಿ ವೇದ ಪಾರಂಗತರಾದ ಆ ಬ್ರಾಹ್ಮಣರೆಲ್ಲರೂ, ಎಲೈ ರಾಜನೇ, ನಿನ್ನಿಂದಾದಷ್ಟು ಪ್ರಯತ್ನ ಮಾಡಿ ವಿಭಾಂಡಕನ ಮಗನಾದ ಋಷ್ಯಶೃಂಗನನ್ನು ಇಲ್ಲಿಗೆ ಕರೆತರಿಸು. ಆತನನ್ನು ಸಮಸ್ತ ಸತ್ಕಾರಗಳಿಂದಲೂ ಪೂಜಿಸಿ ನಿನ್ನ ಮಗಳಾದ ಶಾಂತೆಯನ್ನು ಆತನಿಗೆ ಕೊಟ್ಟು ಶಾಸ್ತ್ರೋಕ್ತವಾಗಿ ವಿವಾಹವನ್ನು ನಡೆಸು ಎನ್ನುವರು. ಈ ಮಾತನ್ನು ಕೇಳಿ ರಾಜನು ತನ್ನ ಮನಸ್ಸಿನಲ್ಲಿ ಆ ಮಹರ್ಷಿಯನ್ನು ಇಲ್ಲಿಗೆ ಕರೆತರುವುದಕ್ಕೆ ಉಪಾಯವೇನು ಎಂದು ಚಿಂತಿಸುತ್ತಾ ಕೊನೆಗೆ ಮಂತ್ರಿಗಳೊಡನೆ ಕಲೆತು ಆಲೋಚಿಸಿ ಬ್ರಾಹ್ಮಣರ ಮೂಲಕವಾಗಿಯೇ ಆತನನ್ನು ಇಲ್ಲಿಗೆ ಕರೆತರಬೇಕೆಂದು ನಿಶ್ಚಯಿಸಿಕೊಂಡು ಆಮೇಲೆ ಪುರೋಹಿತರನ್ನು ಮಂತ್ರಿಗಳನ್ನು ಕರೆದು ಅವರೆಲ್ಲರನ್ನೂ ಯಥೋಚಿತವಾಗಿ ಸತ್ಕರಿಸಿ ತನ್ನ ಉದ್ದೇಶವನ್ನು ತಿಳಿಸಿ ಅಲ್ಲಿಗೆ ಹೋಗಿ ಬರಬೇಕೆಂದು ಪ್ರಾರ್ಥಿಸುವನು. ಇದನ್ನು ಕೇಳಿ ಅವರೆಲ್ಲರೂ ಚಿಂತೆಯಿಂದ ತಲೆಯನ್ನು ಬಗ್ಗಿಸಿ, ಎಲೈ ಮಹಾರಾಜನೇ, ಆ ವಿಭಾಂಡಕ ಋಷಿಯನ್ನು ಕಂಡ ಮಾತ್ರಕ್ಕೆ ನಮಗೆ ಭಯವುಂಟಾಗುವುದು, ಅದು ನಮ್ಮಿಂದ ಸಾಧ್ಯವಿಲ್ಲ. ನಾವು ಅದಕ್ಕೆ ಯಾವುದಾದರೂ ಬೇರೆ ಉಪಾಯವನ್ನು ಆಲೋಚಿಸಿ ಹೇಳುವೆವು ಎಂದು ಸಮಾಧಾನ ಹೇಳಿ ಕೊನೆಗೆ ಎಲ್ಲರೂ ಕಲೆತು ಆಲೋಚಿಸಿ, ರಾಜನೇ, ಒಂದು ಉಪಾಯದಿಂದ ಆ ಋಷಿಯನ್ನು ಕರೆತರಬಹುದು. ಅದರಿಂದ ಯಾರಿಗೂ ಯಾವ ದೋಷವೂ ಉಂಟಾಗದು. ನಮಗೂ ವಿಭಾಂಡಕನಿಂದ ಯಾವ ಭಯವೂ ಇಲ್ಲ. ಈ ಅನಾವೃಷ್ಟಿ ಭಯವು ತಪ್ಪುವುದು ಎನ್ನುವರು. ಅವರ ಹೇಳಿಕೆಯಂತೆ ಅಂಗರಾಜನು ವೇಶ್ಯೆಯರನ್ನು ಕಳುಹಿಸಿ ಆ ಋಷ್ಯಶೃಂಗನನ್ನು ಕರೆಯಿಸುವನು. ಒಡನೆಯೇ ವಿಶೇಷವಾದ ಸುವೃಷ್ಟಿಯು ಸುರಿಯುವುದು. ಶಾಂತಾದೇವಿಯನ್ನು ಆತನಿಗೆ ಕೊಟ್ಟು ವಿವಾಹವನ್ನು ಮಾಡುವನು. ಆದುದರಿಂದ ಅಳಿಯನಾದ ಆ ಋಷ್ಯಶೃಂಗನೇ ದಶರಥನಿಗೂ ಪುತ್ರೋತ್ಪತ್ತಿಯಾಗುವಂತೆ ಮಾಡುವನು ಎಂದು ಸನತ್ಕುಮಾರರು ಹಿಂದೆ ನನಗೆ ಹೇಳಿದ ವೃತ್ತಾಂತವನ್ನು ಈಗ ನಾನು ನಿನಗೆ ಹೇಳಿರುವೆನು ಎಂದನು. ಸುಮಂತ್ರನ ಈ ಮಾತನ್ನು ಕೇಳಿ ದಶರಥನು ಬಹಳ ಸಂತೋಷ ಹೊಂದಿ, ಎಲೈ ಮಂತ್ರಿಯೇ, ಆಗ ಋಷ್ಯಶೃಂಗನನ್ನು ಕರೆತಂದ ರೀತಿಯೆಲ್ಲವನ್ನು ನನಗೆ ವಿಸ್ತಾರವಾಗಿ ತಿಳಿಸು ಎಂದು ಕೇಳಿದನು. ಇಲ್ಲಿಗೆ ಒಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.